ದಲಿತ ಸಂಘರ್ಷ ಸಮಿತಿ ಇವತ್ತೇನು ಒಂದು ನಿವೇಶನ ರಹಿತರು, ಸೂರ ಇಲ್ಲದವರು, ಇವರಿಗೆ ಸರ್ಕಾರದ ಆದೇಶವಾಗಿ ಸುಮಾರು 5 ವರ್ಷಗಳ ಹಿಂದೆ ಕೂಡ ಒಂದು ಆದೇಶ ಹೊರಡಿಸಿದೆ. ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ಇವತ್ತು ನಾವು ದಲಿತ ಸಂಘರ್ಷ ಸಮಿತಿ ಒಂದು ಮನವಿಯನ್ನು ಕೊಡುವ ಮುಖಾಂತರ ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಮೂಲ ಸೌಕರ್ಯಗಳು ಇಲ್ಲ ಗ್ರಾಮ ಪಂಚಾಯತಿಗಳಲ್ಲಿ. ಸರ್ಕಾರದ ಅನುದಾನಗಳಲ್ಲಿ ಸುಮಾರು ಸಾವಿರಾರು ಕೋಟಿಗಳ ಅನುದಾನಗಳು ಗ್ರಾಮ ಪಂಚಾಯತಿಗೆ ಹರಿದು ಬರ್ತಾ ಇದೆ. ಅದನ್ನು ಕೂಡ SC ST amount ಆಗಿರ್ಬೋದು, ಅದನ್ನು ಕೂಡ ದುರುಪಯೋಗ ಮಾಡುವಂಥ ಪರಿಸ್ಥಿತಿ ಕೂಡ ಆಗಿದೆ. ಬಂಧುಗಳೇ, ಇವತ್ತಿನ ದಿವಸ KGF ತಾಲೂಕಿನ ಅತ್ಯಂತ ಗ್ರಾಮ ಪಂಚಾಯತಿಗಳಲ್ಲಿ ನಿವೇಶನ ರಹಿತರು, ಸೂರು ಇಲ್ಲದವರು, ಕಡುಬಡವರು ಸುಮಾರು ಫಲಾನುಭವಿಗಳು ಕೂಡ ಇವತ್ತು ಕೂಡ ಒಂದು ಮನೆಯಲ್ಲಿ ಸುಮಾರು 10-20 ಜನ ವಾಸವಾಗುವಂಥ ಪರಿಸ್ಥಿತಿ ಈ ನಮ್ಮ KGFನ ಎಲ್ಲ ಗ್ರಾಮಗಳಲ್ಲೂ ಕೂಡ
ಯಥೇಚ್ಛವಾಗಿ ನೋಡ್ಬೋದು.
ಹೆಚ್ಚೆಚ್ಚುವಾಗಿ ನೋಡುವಂಥ ಪರಿಸ್ಥಿತಿ ಆಗಿದೆ. ಅದರ ಸಲುವಾಗಿ ಇವತ್ತು KGF ತಾಲೂಕಿನ ಅತ್ಯಂತ ಎಲ್ಲ ಗ್ರಾಮ ಪಂಚಾಯತಿಗಳ ದಲಿತ ಸಂಘರ್ಷ ಸಮಿತಿ ಒಂದು ಮನವಿಯನ್ನು ಕೊಡುವ ಮುಖಾಂತರ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಈ ರಾಮಸಾಗರ ಗ್ರಾಮ ಪಂಚಾಯತಿನಲ್ಲಿ ಸುಮಾರು ಫಲಾನುಭವಿಗಳು ನಮಗೆ ಕಿವಿ ಮಾತು ಹೇಳಿದ್ದಾರೆ, ಸ್ವಾಮಿ ನಮ್ಮ ಮನೆಗಳಲ್ಲಿ ಸುಮಾರು ಜನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು ಇದ್ದೀವಿ, ನಾವು ಮುಲ್ಕೊಳ್ಬೇಕಂದ್ರೆ ಒಂದೇ ರೂಮಲ್ಲಿ ಸುಮಾರು 4 ಜನ ಫ್ಯಾಮಿಲಿಗೆ ಮದುವೆ ಆಗಿದೆ, ಮಕ್ಕಳಾಗಿದೆ, ಅವರ ಅಳನ್ನು ಕೂಡ ನಮಗೆ ಇಲ್ಲಿ ತೋಡ್ಕೊಂಡಿದ್ದಾರೆ. ಅದ್ರ ಸಲುವಾಗಿ ಇವತ್ತು ರಾಮಸಾಗರ ಗ್ರಾಮ ಪಂಚಾಯತಿನಲ್ಲಿ ಎಲ್ಲ ಕೂಡ ನಮ್ಮ ಜೊತೆಯಲ್ಲಿ ಫಲಾನುಭವಿಗಳು ಇವತ್ತು ನಮ್ಮ ಜೊತೆಯಲ್ಲಿ ಅರ್ಜಿಗಳು ಕೊಡೋಕೆ ಮುಖಾಂತರ ಕೂಡ ನಾವು ಇಲ್ಲಿಗೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಮಾತಿಗೆ.